ನಾಯಕನಹಟ್ಟಿ ಸಮೀಪದ ತಳುಕು ಹೋಬಳಿಯ ವಲಸೆ ಗ್ರಾಮದಲ್ಲಿ ಊರಿನ ರೈತರು ಬೆಸ್ಕಾಂ ಇಲಾಖೆಯಿಂದ ನೊಂದ ರೈತರು ಸುಮಾರು ದಿನಗಳಿಂದಲೂ ಬೆಳೆ ನಷ್ಟದ ಸಂಕಷ್ಟಕ್ಕೆ ಸಿಲುಕಿ ಕಣ್ಣೀರು ಸುರಿಸುವಂತಾಗಿದೆ ಅಂತ ಅಶ್ವಥ್ ರೆಡ್ಡಿ ಅವರು ಕಿಡಿಕಾರಿದರು. ತಳುಕು ಗ್ರಾಮದಲ್ಲಿ ಬೆಸ್ಕಾಂ ಇಲಾಖೆಯವರಾದ ಸೂರಲಿಂಗಪ್ಪನವರಿಗೆ ಮನವಿ ಸಲ್ಲಿಸಿದ್ರು. ಇಲಾಖೆಯಿಂದ ಸರಿಯಾದ ಒಂದು ನೂರು ಕೆವಿ ಟಿಸಿ ವಲಸೆ ಗ್ರಾಮದಲ್ಲಿ ಹಾಗೂ ಒಂದು ನೂರು ಕೆವಿ ಟಿಸಿ ಕೊಡದೇ ಇರುವುದು ತುಂಬಾ ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ ಅಂತ ದೂರಿದ್ರು. ಟ್ರಾನ್ಸ್ಫಾರ್ಮರ್ ಇಪ್ಪತ್ತು ನಿಮಿಷ ಸಹ ಇಲ್ಲದೆ ಇರುವುದರಿಂದ ಸುಟ್ಟು ಹೋಗಿದೆ ಎಂದು ರೈತರು ಕಣ್ಣೀರು ಹಾಕಿದ್ರೆ, ಹಾಗೂ ಇದರಿಂದ ರೈತರಿಗೆ ಕೃಷಿಕರಿಗೆ ತುಂಬಾ ನೋವನ್ನ ಉಂಟು ಮಾಡಿ ಉಂಟು ಮಾಡಿದೆ ಅಂತ ಸಂದರ್ಭದಲ್ಲಿ ತಮ್ಮ ಅಳಲನ್ನು ತೋಡಿಕೊಂಡ್ರು. ಇನ್ನು ಬೆಳೆಗೆ ಕೈಗೆ ಸಿಗದ ಬೆಳೆಯ ಕೈಗೆ ಸಿಗದೆ ಕಂಗಾಲಾಗಿದ್ದಾರೆ ರೈತರು. ಇದರಿಂದ ರೈತರಿಗೆ ಬೀಜ, ಗೊಬ್ಬರ, ಮೆಕ್ಕೆಜೋಳ, ತೊಗರಿ, ಟೊಮ್ಯಾಟೊ, ಈರುಳ್ಳಿ, ಕಾಂಪೋಸ್ಟ್ಸ್ ಹಾಗೂ ಟ್ರ್ಯಾಕ್ಟರ್ ಹಾಗೂ ಇತರೆ ಕೃಷಿ ಉಪಕರಣಗಳ ಸಾಲ ಮಾಡಿ ಮೂರು ಲಕ್ಷದಿಂದ ಐದು ಲಕ್ಷದವರೆಗೂ ಸಾಲದ ಬಡ್ಡಿ ದರದಲ್ಲಿ ತಂದು ತೊಂದರೆಯಲ್ಲಿ ಸಿಲುಕಿದ್ದಾರೆ ರೈತರು. ಇದಕ್ಕೆ ಇದನ್ನು ಜಿಲ್ಲಾ ಮಟ್ಟದ ಅಧಿಕಾರಿಗಳು ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು ಗಮನಿಸಿ ಪರಿಹಾರ ದೊರಕಿಸಿಕೊಡಬೇಕು ಅಂತ ರೈತ ಕೃಷಿಕರು ಮನವಿಯನ್ನ ಮಾಡಿದ್ದಾರೆ. ಸರ್ಕಾರ ಬೆಸ್ಕಾಂ ತಳುಕು ಅಧಿಕಾರಿಗಳಿಗೆ ಎಚ್ಚರಿಕೆ ನಿಗಾ ವಹಿಸಿ ರೈತರಿಗೆ ಕೃಷಿ ಬೆಳೆಗಳಿಗೆ ಸೂಕ್ತವಾದ ಟ್ರಾನ್ಸ್ಫಾರ್ಮರ್ ನೀಡಿ ಅನುಕೂಲ ಕಲ್ಪಿಸಿಕೊಡಬೇಕು ಅಂತ ರೈತ ಅಶ್ವಥ್ ರೆಡ್ಡಿ ಅವರು ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ವಲಸೆ ಗ್ರಾಮ ಊರಿನ ರೈತರಾದ ಲಸುಮಯ್ಯ, ಫಕೀರಜ್ಜ, ಹನುಮಂತರೆಡ್ಡಿ, ರೈತ ಸಂಘದ ವೀರಣ್ಣ, ಅಶ್ವಥ್ ರೆಡ್ಡಿ, ರಾಜಣ್ಣ ಇನ್ನು ಅನೇಕರು ನೊಂದ ರೈತರು ಕೃಷಿಕರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ನಮ್ದು ಎಲ್ಲ ಕಲ್ಲಂಗಡಿ ಈಗ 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 ಐತಿದು.
ಈಗ ನಾವು ಹೇಳಿದ್ರೆ ಏನು ಮಾತಿಲ್ಲ. ಮನೆ ಹೇಳ್ದಂಗೆ ಹಗ್ಗ ಹಾಕ್ಬೇಕು.
ಕಲ್ಲಂಗಡಿ ಎಲ್ಲ ಈಗ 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 ಐತಿ ಇವಾಗ.
ಹಾ, ಮನೆ ಹೇಳ್ದಂಗೆ ಹಗ್ಗ ಹಾಕ್ಬೇಕು ಅಷ್ಟೇ.
ಎಲ್ಲ ಬಾಡಿಗೆ ಯಾವ್ದು ಎರಡು ಮೂರು ಲಕ್ಷ ರೂಪಾಯಿ ಬಂಡವಾಳ ಹಾಕಿದೆ ಅದಕ್ಕೆ.
ಹಗ್ಗ ಹಾಕ್ಬಿಟ್ರೆ ಮುಕ್ಕಳು ಮುಚ್ಕೊಂಡು ಎಲ್ಲಿದ್ರೆ ಬರ್ತಾರೆ. ಹಗ್ಗ ಹಾಕ್ಕೋಬೇಕು. ಸತ್ಬಿಡೋಣ, ಹೆಂಗಿದ್ರೆ ಸಾಯೋದಲ್ಲ.
ಅವನು ಸಾಯಿಸಲೇ, ನೀನ್ ಯಾಕೆ ಸಾಯ್ತೀಯ?
ಮತ್ತೆ ನಾವು ಇಟ್ಕೊಂಡು ಅವ್ನು ಬರ್ತಾನಲ್ಲಿ.
ಏಯ್ ಎರ್ಪುಕ್ಕ, ನೀನ್ ಸತ್ರ ನಿನ್ ಮಕ್ಕಳು.
ಸಾಯ ಮಾತಾಡ್ತಾರೆ ಯಾವನ.
ಇಲ್ಲಣ್ಣ,
ಕಟ್ಟಿ ಹಾಕ್ಬೇಕು ಅವನ್ನ, ಕಟ್ಟಿ ಹಾಕ್ಬೇಕು.
ಅವ್ರ ಹಂಗ್ ಬರಲ್ಲ ಅವ್ರು. ಹಾ, ನೀನ್ ಹಂಗ್ ಬರಲ್ಲ, ನೀನ್ ಬರ್ಕೊಡ್ತಿದ್ದಿ ನೀನು.
ಸತ್ರ ನೀನೇ ಸತ್ಯ ಅಂತಾರೆ, ಸಾಯಬಾರ್ದು, ಸಾಯ ಮಾತಾಡ್ತಾರೆ ಏನು
ಸಾ ಅದಲ್ಲ ಪರಿಹಾರ ಅಲ್ಲ ಅದು.
ಸಾಯಬಾರ್ದು.
ಹಾ,
ಅದೇ ಮತ್ತೆ ಅಲ್ಲ, ಸಾಯದಿಂದ ಯಾಕೈತೆ?
ಸಾಯೋದು ಪರಿಹಾರ ಅಲ್ಲ.
ಸಾಯೋದು ಯಾಕೈತೆ?
ಅಲ್ಲ, ಇವಾಗ ಕೊಟ್ಟರು ಅಲ್ಲ, ಇವ್ ನೀರಲ್ಲಿ ನಮ್ಮನ್ನ ಕೇಳ್ತಾರೆ ಏನು?
ಇವಾಗ ರೈತರು ನಮ್ಗೆ ದುಡ್ಡು ಕೊಟ್ಟರೆ ಸುಮ್ಮನೆ ಇರ್ತಾರ? ಅವ್ರು ಸುಮ್ಮನೆ ಇರಲ್ಲ.
ಏ
ಅಲ್ಲ, ಸಾಲ ಕೊಟ್ಟಾರ ಸಾಲ ಕೊಟ್ಟಾರ ನಮ್ಮ ಮಕ್ಕಳು ಕೇಳ್ತಾರೆ ಏನೋ ಅವರು?
ಸಾಲ ಕೊಟ್ಟರೆ ಸುಮ್ಮನೆ ಇರ್ತಾರ ಅವನು? ಅವನು ಮನೆ ಮುಂದೆ ಬರ್ತಾನ ಅವನು.
ನಮ್ಮನ್ನ ಬಂದು ಕೇಳ್ತಾರೆ.
ಅವ್ನು ಸಾಲ ಕೊಟ್ಟರೆ ಮನೆ ಮುಂದೆ ಬರ್ತಾನೆ.
ಹಾ, ಬಂಡವಾಳ ಕೊಟ್ಟಾರ ನಮ್ಮನ್ನ ಬಂದು ಕೇಳ್ತಾರೆ. ಬಂಡವಾಳ ಬೆಳೆದಿರ್ತಾರೆ ನಮ್ಗೆ ಕೊಡೋದು.
ಆ ಅವ್ನು ಬರ್ತಾನೆ ಮನೆ ಮುಂದಕ್ಕೆ. ಅವಾಗ ಏನ್ ಮಾಡ್ಬೇಕು ನಾವು?
ಇವಾಗ ಬಂಡವಾಳ ನಾವು ಬೆಳೆದಿರ್ತಾರೆ ವಾಪಸ್ ಕೊಡೋದು.
ಅವಾಗ ನೇಣು ಹಾಕಬೇಕು ತಾನೆ.
ಬಂಡವಾಳ ಇಲ್ಲ ಅವ್ರಿಗೆ ಎಲ್ಲಿ ಕೊಡ್ತೀವಿ?
ಇದಕ್ಕೆ ಹಾಕಿದ್ದಾರೆ.
ಮರಿ ಮರ್ಯಾದೆ ಮರ್ಯಾದೆ ಹೋಗ್ಬೇಕು, ಬದುಕಿದ್ರೆ ಸತ್ರು ನೀನು.
ಆಶೀಸ್ నువ్వు ಇಡಿ ಬಾಬೆ.
ಆ.
ನೀನ್ ಬಾ.
ಇವಾಗ ನಾನು ನಂದ ಮೂರು ಲಕ್ಷ ರೂಪಾಯಿ ಬಂಡವಾಳ ಕಲ್ಲಂಗಡಿಗೆ ಹಾಕಿದ್ದೀನಿ. ಬೆಳೆ ಬಂದ್ರೆ ಕೊಡ್ತೀನಿ ಕೊಟ್ಟಂತ ಮಾರಾಯರಿಗೆ, ಇಲ್ಲಾಂದ್ರೆ ಮರ್ಯಾದೆ ತೆಗಿತಾನ ಅವನು. ನೀನೇ ನೋಡ್ಲಿಲ್ಲ, ಬ್ಯಾಂಕ್ನವ್ರು ಬಂದ ಮರ್ಯಾದೆ ಮುಂದೆ ಮರ್ಯಾದೆ ತೆಗ್ದೈತಿ.
ಅಪ್ಪಯ್ಯ, ಏ ಅಪ್ಪಯ್ಯ.